ಹೋಗಿದ್ರಿ, ಏನೆಲ್ಲ ಚರ್ಚೆ ಆಯ್ತು ಸರ್?
ಡಿನ್ನರ್ ಏನು ಲೋಗೋ ಕೆಳಗಿಳಿಸು, ಮಖಕ್ಕೆ ಹಿಡಿಬೇಡ್ರಪ್ಪ.
ಲೋಗೋ ಲೋಗೋ ಕೈ ಕೊಡು ಸುರೇಶ್, ಕೊಡು ನನ್ನ ಕೈಯಾಗ. ಸುರೇಶಣ್ಣ ಲೋಗೋ ಕೊಡು. ಸರ್, ರಾತ್ರಿ ಡಿನ್ನರ್ಗೆ ಹೋಗಿದ್ರಿ, ಏನೆಲ್ಲ ಚರ್ಚೆ ಆಯ್ತು ಸರ್?
ಪೊಲಿಟಿಕಲ್ ಚರ್ಚೆ ಏನೂ ಆಗಲಿಲ್ಲ. ನಾನು ಹೆಬ್ಬಾರವರು ಇಬ್ಬರು ಊಟಕ್ಕೆ ಅಟೆಂಡ್ ಮಾಡಿದ್ದೀವಿ. ಅದರಲ್ಲಿ ಪಾಲಿಟಿಕ್ಸಲ್ಲಿ ಮತ್ತೊಂದಲ್ಲಿ ಏನೂ ಇಲ್ಲ, ಊಟದ ಬಗ್ಗೆ ಮಾತ್ರ ಚರ್ಚೆ ಆಯಿತು ಅಷ್ಟೇ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮಟನ್ನು ಚಿಕನ್ನು ಬಿರಿಯಾನಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಆಯಿತು. ಪಾಲಿಟಿಕ್ಸ್ ಯಾವುದು ಕೂಡ ಯಾರೂ ಸಬ್ಜೆಕ್ಟ್ ಯಾವುದು ಸಬ್ಜೆಕ್ಟ್ ಬರಲಿಲ್ಲ.
ಸರ್, ನಮ್ಮ D C M D K Shivakumar
ಸರ್ ನಿನ್ನೆ dinner sir ನಿನ್ನೆ ಡಿನ್ನರ್ಗೆ ಹೋದವರೆಲ್ಲ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಲಿ ಅನ್ನೋ ಕಾರಣಕ್ಕೆ ಹೋಗಿದ್ದಾರೆ ಅಂತ.
ಒಂದು ಸಬ್ಜೆಕ್ಟು ಆ ಸಬ್ಜೆಕ್ಟು ಬರಲಿಲ್ಲ. ಶಿವಕುಮಾರ್ದು ಸಬ್ಜೆಕ್ಟ್ ಯಾವುದು ಕೂಡ ಬರಲಿಲ್ಲ. ಎಲ್ಲರೂ ಕೂಡ ಇದ್ದರು, ಒಗ್ಗಟ್ಟಾಗಿದ್ದರು. ಬಟ್ ಪೊಲಿಟಿಕಲ್ ಚರ್ಚೆ ಯಾವುದು ಕೂಡ ಆಗಲಿಲ್ಲ.
ಅಲ್ಲ, ನಂಬರ್ ಗೇಮ್ ನಡೀತಾ ಇದೆ ಅಂತ ಸರ್, ನಂಬರ್ ಗೇಮ್.
Number game
ನೋಡ್ರಿ, ಹೈಕಮಾಂಡ್ ಮುಂದೆ ಯಾವುದು ನಂಬರ್ ಗೇಮ್ ಇರಲಿಲ್ಲ. ಯಡಿಯೂರಪ್ಪನ ಚೇಂಜ್ ಮಾಡಿದ್ರಲ್ಲಪ್ಪ, ಯಡಿಯೂರಪ್ಪನ ಚೇಂಜ್ ಮಾಡಿದಾಗ, ಬೊಮ್ಮಾಯಿ ಮಾಡಿದಾಗ ಯಾವ್ದಾದ್ರು ನಂಬರ್ ಗೇಮ್ ಇತ್ತಾ? ಹಾಂ, ಹೈಕಮಾಂಡ್ ರಾಷ್ಟ್ರೀಯ ಪಕ್ಷದಲ್ಲಿ ಯಾವುದೂ ಕೂಡ ಇಲ್ಲ. ಯಾರು ಹೈಕಮಾಂಡ್ ಹೇಳ್ತಾರೆ ಅದು ಸಬ್ಜೆಕ್ಟ್ ಮುಗಿದೋಯ್ತು. ಹೈಕಮಾಂಡ್ ವಿರುದ್ಧ ಮಾತನಾಡ್ತಕ್ಕಂಥವ್ರು ಯಾರವರು?
ಸರ್ ಈಗ ಹೈಕಮಾಂಡ್
ಹಾಂ,
ಈ ಈಗಲೂ ಹೈಕಮಾಂಡ್ ತೀರ್ಮಾನ ತಗೊಳ್ಳಿ ಅಂತೀರಾ?
ವಿರುದ್ಧನೇ ಮಾತಾಡ್ತಿದ್ದಾರೆ ಈಗ ಯತೀಂದ್ರ
ಯಾರು?
ಹೈಕಮಾಂಡ್ ಕಾಲ್ ತಗೊಳ್ಳಿ ಅಂತೀರಾ?
ಯತೀಂದ್ರ ಹೈಕಮಾಂಡ್ ವಿರುದ್ಧನೇ ಮಾತಾಡ್ತಿದಾರಲ್ಲ,
ಹೌದು, ಹೈಕಮ್ ಆ
ಹೈಕಮಾಂಡ್ ಮಾತಾಡ್ಲಿ ಕಾಲ್
ಯತೀಂದ್ರ ಹೈಕಮಾಂಡ್ ವಿರುದ್ಧನೇ ಮಾತಾಡ್ತಿದ್ದಾರೆ. ಯತೀಂದ್ರ ಯತೀಂದ್ರ
ಯಾರು ಯಾರು ಹೈಕಮಾಂಡ್ ವಿರುದ್ಧ ಯತೀಂದ್ರ ಏನು ಮಾತಾಡ್ತಾ ಇಲ್ಲ. ಐದು ವರ್ಷ ಕಂಟಿನ್ಯೂ ಆಗಲಿ ಅಂತ ಅವ್ರ ಅಪ್ಪನ ಬಗ್ಗೆ ವಿಶೇಷವಾದ ಪ್ರೀತಿ ಇದೆ ಹೇಳ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ದುಡಿದಿದ್ದಾರೆ,
ಸರ್, ನೀವು ಬಿಜೆಪಿ ಅವರಂತೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಬಿಜೆಪಿ
ಆ
ಅವ್ರಿಗೂ ಅವಕಾಶ ಸಿಗ್ಬೇಕು ಅಂತಾರೆ.
ಅವರಂತೆ ಕಾಂಗ್ರೆಸ್ನಲ್ಲೂ ಕೂಡ ಆಗುತ್ತೆ ಅಂತ ಹೇಳ್ತಿದ್ದೀರಾ ಸರ್ ತಾವು?
ನೋಡ್ರಿ, ರಾಷ್ಟ್ರೀಯ ರಾಷ್ಟ್ರೀಯ ಪಕ್ಷ ಎಲ್ಲ ಕೂಡ ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪ್ರಕಾರನೇ ನಡೀತದೆ.
ಯಡಿಯೂರಪ್ಪನವರು
ನನಗೆ ತಿಳಿದಿರೋ ಮಟ್ಟಿಗೆ ಹೈಕಮಾಂಡ್ ವಿರುದ್ಧ ಯಾರೂ ಕೂಡ ಹೋಗೋದಿಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಕೇಳ್ತಕ್ಕಂಥದ್ದು ಎಲ್ಲರೂ ಎಮ್ ಎಲ್ ಎಗಳಲ್ಲಿ ಬೇರೆಯವರಲ್ಲಿ ಕೇಳೇ ಕೇಳ್ತಾರೆ.
ಡಿ ಕೆ ಶಿವಕುಮಾರ್ ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅನ್ನೋದು ಮಾತು ಸರ್.
ಯಾವುದು?
ಡಿ ಕೆ ಶಿವಕುಮಾರ್ ಅವ್ರಿಗೂ ಅವಕಾಶ ಸಿಗ್ಲಿ ಅಂತ ಹೇಳ್ತಾ ಇರುವಂಥದ್ದು.
ಡಿ ಕೆ ಶಿವಕುಮಾರ್ ಅವರು ಎಂಟು ಬಾರಿ ಶಾಸಕರಾಗಿದ್ದಾರೆ, ಹಲವಾರು ಬ ಹಲವಾರು ಡಿಪಾರ್ಟ್ಮೆಂಟ್ ಮಂತ್ರಿಗಳಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಯಾಕಾಗಬಾರ್ದು? ಡಿ ಕೆ ಶಿವಕುಮಾರ್ ಒಂದು ಸಾರಿ ಮುಖ್ಯಮಂತ್ರಿ ಯಾಕಾಗಬಾರ್ದು?
ಈಗ ಮುಂದ
ಯಾವಾಗ್ಲಾರಾಗಲಿ ಅವ್ರ ಹಣೆಲ್ ಅವ್ರ ಹಣೆಯಲ್ಲಿ ಬರೆದಿದ್ದರೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ.
ತಾವು ಹಣೆಯಲ್ಲಿ ಬರ್ದಿದ್ರು,
ಅವ್ರ ಹಣೆಯಲ್ಲಿ ಬರೆದಿಲ್ಲ ಅಂತಂದರೆ ಮುಖ್ಯಮಂತ್ರಿ ಆಗಲ್ಲ ಅಷ್ಟೇ.
ತಾವಾಗ ಹೇಳಿದ್ರು ಹಣೆಯಲ್ಲಿ ಬರ್ದಿದ್ರೆ ಅನ್ನೋ ಮಾತನ್ನು ಬಿಟ್ರೆ ಇವಾಗ.
ನೋಡಿ, ಯಾರೇ ಆದ್ರೂ ಅಷ್ಟೇ. ಈಗ ನನ್ನ ಹಣೆಯಲ್ಲಿ ಬರ್ದಿತ್ತು, ಬಿ ಜೆ ಪಿಲಿ ಮಂತ್ರಿ ಆಗಬೇಕು ಅಂತಿತ್ತು, ಬಿ ಜೆ ಪಿಲಿ ಆಯಿತು. ನಾನು ಹುಟ್ಟು ಕಾಂಗ್ರೆಸ್ಗ, ಕಾಂಗ್ರೆಸ್ಸಲ್ಲಿ ನಾನು ಮಂತ್ರಿ ಆಗಲಿಲ್ಲ. ನನ್ನ ಹಣೆ ಬರದಲ್ಲಿ ಬಿ ಜೆ ಪಿಲಿ ಬಿ ಜೆ ಪಿ ಪಕ್ಷದಲ್ಲಿ ಮಂತ್ರಿ ಆಗಬೇಕು ಅಂತಿತ್ತು, ಆಯಿತು, ಸಹಕಾರ ಸಚಿವನಾದೆ. ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿರ್ತದೋ ಯಾರು ಗೊತ್ತಿರ್ತದೆ? ಯಾರು ಶಿವಕುಮಾರ್ ಯಾವ ಕ ನೋಡ್ರಿ, ಶಿವಕುಮಾರ್ ಯಾವ ಕಾರಣಕ್ಕೂ ಬಿ ಜೆ ಪಿಲಿ ಹೋಗೋದಿಲ್ಲ. ಕಾಂಗ್ರೆಸ್ಸಲ್ಲೇ ದುಡ್ದಿದ್ದಾರೆ, ಶ್ರಮ ಹಾಕಿದ್ದಾರೆ, ಹೋರಾಟ ಮಾಡಿದ್ದಾರೆ, ಪಕ್ಷ ಕಟ್ಟಿದ್ದಾರೆ. ಯಾಕೆ ಬಿ ಜೆ ಪಿಗೆ ಯಾಕೆ ಹೋಗಿ ಮಂತ್ರಿ ಆಗ್ತಾರೆ ಅವರು?
ಇಲ್ಲಿ ಕೂಲಿ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ಹೋಗ್ತಾರೆ ಇಲ್ಲಿ ಕೂಲಿ ಕೇಳ್ತಿದ್ದಾರೆ ಸರ್.
ಯಾವುದು ಕೂಲಿ ಯಾಕೆ ಸಿಕ್ಕೋದಿಲ್ಲ? ಕೂಲಿ ಯಾರು ಸಿಕ್ಕ ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥವ್ರು ಯಾರಿದ್ದಾರೆ? ಕಷ್ಟಪಟ್ಟಿಲ್ವಾ? ಇಡೀ ರಾಜ್ಯ ಸುತ್ತಾಡಿಲ್ವಾ? ಕ ಪಕ್ಷ ಕಟ್ಟಿಲ್ವಾ?
ಅದೇ ಯಾವಾಗ ಅನ್ನೋದೇ ಸರ್ ಈಗ
ಶಿವಕುಮಾರ್ ಜೊತೆಲಿ ನೂರಾರು ಜನ ಕಾರ್ಯಕರ್ತರು ದುಡಿದಿಲ್ವಾ? ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿಯವ್ರ ಹಣೆ ಬರ ಇದ್ದರೆ ಮುಖ್ಯಮಂತ್ರಿ ಆಗ್ತಾರೆ.
ಮತ್ತೆ ಸರ್ ಸರ್ ಎರಡೂವರೆ ವರ್ಷ ಅಂತ ವಚನದ ಬಗ್ಗೆ ಡಿ ಕೆ ಬ್ರದರ್ಸ್ ಮಾತಾಡಿದ್ರು. ಹೈಕಮಾಂಡ್ ಆದ್ರೂ ಯಾಕೆ ಸರ್?
ಕೊಟ್ಟ ಮಾತು ಕೊಟ್ಟ ಮಾತು
ಯಾರು ಹೇಳ್ತಾರೆ ಮೌನ ಆಗಿದೆ ಅಂತ? ಅಸೆಂಬ್ಲಿ ನಡೀತಾ ಇದೆ, ಅಸೆಂಬ್ಲಿ ನಡೆಯುವಾಗ ಯಾಕೆ ಅಂತೇಳಿ ಸುಮ್ಮನೆ ಇರ್ಬೋದು.
ಅಸೆಂಬ್ಲಿ ಮುಗಿದ್ಮೇಲೆ ಸರ್,
ಪತ್ರಕರ್ತರು ಸ್ವಲ್ಪ ವೆಯ್ಟ್ ಮಾಡಬೇಕು.
ಮುಗಿದ್ಮೇಲೆ ಹೋಗ್ತೀರಾ ಸರ್ ಡೆಲ್ಲಿಗೆ? ಡೆಲ್ಲಿಗೆ ಹೋಗುತ್ತಾ ಸರ್?
ಹಾ, ಸರಿ ಸರ್, ಓಕೆ ಸರ್.
ಅಲ್ಲಪ್ಪ, ನಾನು ಕಾಂಗ್ರೆಸ್ಸಲ್ಲೂ ಇಲ್ಲ, ಬಿ ಜೆ ಪಿಲೂ ಇಲ್ಲ. ನನ್ನಾಗ ನಾನೇ ಯಾಕೆ ಡೆಲ್ಲಿಗೆ ಹೋಗಲಿ?
ಕರೆದ್ರೆ ಹೋಗ್ತೀರಾ ಸರ್?
ಹಾಂ, ನನ್ನ ಯಾರು ಕೂಗೋದಿಲ್ಲ.
ಕರೆದ್ರೆ
ಹಿಂಗೆ ಯಾರ ಊಟಕ್ಕಿಟ್ಟು ಕೂಗಿದಾಗ ಊಟ ಅಟೆಂಡ್ ಮಾಡ್ತೀವಿ ಅಷ್ಟೇ. ಯಾವ ಸಿ ಎಲ್ ಪಿನೂ ಇಲ್ಲ, ಯಾವ ಬಿ ಎಲ್ ಪಿನೂ ಇಲ್ಲ. ಸೋಮಶೇಖರ್ is ಇಂಡಿ ಇಂಡಿಪೆಂಡೆಂಟ್.
ಸ್ವತಂತ್ರವಾಗಿದ್ದೀರಾ? ಯಾರು
ಊಟಕ್ಕೆ ಬಿ ಜೆ ಪಿಯವ್ರು ಕೂಗಿದ್ರು ಹೋಯ್ತೀನಿ, ಕಾಂಗ್ರೆಸ್ನವ್ರು ಕೂಗಿದ್ರು ಹೋಯ್ತೀನಿ.
ಅಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರನ್ನ ಬೇಕಾದ್ರೂ ಬೆಂಬಲಿಸ್ಬೋದು.
ಅದು ಬೆಂಬಲಿಸೋ ಕ್ವಶನ್ ಇಲ್ಲ. ಯಾರು ನಮ್ಮ ಬೆಂಬಲ ಯಾರು ಕೇಳ್ತಾರೆ ಅವ್ರಿಗೆ ಮೆಜಾರಿಟಿ ಅದಲ್ಲ.
ಸರ್, ನಿನ್ನೆ ಕರೆದಿದ್ದು ಡಿ ಸಿ ಎಂ ಅಥವಾ ಬೇರೆ ಶಾಸಕರ ಸರ್?
ಬೇರೆ ಬೇರೆ. ಶಿವಕುಮಾರು ಕೂಡ ಭಾಗವಹಿಸಿದ್ರು. ಶಿವಕುಮಾರ್ ಕೂಗ್ಲ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಎಪ್ಪತ್ತೈದು ಜನ ಇದ್ದರು ಎಲ್ಲ, ಮಂತ್ರಿಗಳು, ಶಾಸಕರು ಎಲ್ಲ. ನಾನು ಎಂಟೂವರೆಗೆ ಹೋದೆ, ಹತ್ತುವರೆಗೆ ಬಂದೆ, ಇದ್ದರು ಎಲ್ಲ.
ಸರಿ sir, okay, thank you.
Thank you.